नमस्कार करो नानूँ अब्दुल पीरा जमकंडी मिनारीटी ब्लॉक अध्यक्ष समस्त नाड़ी बिजापुर जनते रमजान हब्ब अस्सलाम वालेकुम रहल वर्कूँ मैं अब्दुल पिरा जमकंडी मिनारीटी ब्लॉक अध्यक्ष सब लोगों को रमजान रमजान ईद मुबारकबाद देता हूँ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟ ಹಿನ್ನೆಲೆ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ವೇದಾಂತ್ ನಾವಿ ಪಡೆದುಕೊಂಡಿದ್ದಾನೆ ಅದಕ್ಕಾಗಿ ವಿಜಯಪುರ ನಗರದ ಜಿಲ್ಲಾಡಳಿತ ಕಚೇರಿಯಲ್ಲಿ ಡಿಸಿ ಭೂಬಾಲನ್ ಸನ್ಮಾನಿಸಿ ಗೌರವಿಸಿದರು ಇನ್ನು ವೇದಾಂತ್ ವಿಜಯಪುರ ನಗರದ ಬಿ ಎಲ್ ಡಿ ಸಂಸ್ಥೆಯ ಎಸ್ ಎಸ್ ಯು ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾನೆ ಇನ್ನು ವಿದ್ಯಾರ್ಥಿ ವೇದಾಂತ್ ಸಾಧನೆಗೆ ವಿಜಯಪುರ ಜಿಲ್ಲಾಡಳಿತ ಶಿಕ್ಷಕರು ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ ನಮಸ್ ನಮಸ್ಕಾರ ಇಂದು ವಿಜಯಪುರ ಜಿಲ್ಲೆ ಅವಿಸ್ಮರಣೀಯ ಕ್ಷಣ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ವೇದಾಂತ್ ನಾವಿ ನಮ್ಮ ಬಿ ಎಲ್ ಸಂಸ್ಥೆಯ ಎಸ್ ಎಸ್ ಪದವಿ ಪೂರ್ವ ಕಾಲೇಜಿನ ಹೆಮ್ಮೆ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಆನಂದ ಅನ್ನಿಸ್ತಾ ಇದೆ ಖುಷಿ ಅನ್ನಿಸ್ತಾ ಇದೆ ನಾವು ನಂಬಲಿಕ್ಕೆ ಸಾಧ್ಯನಿಲ್ಲ ವಿಜಯಪುರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ನಾವಿ ನಮಗೆ ನಮ್ಮ ಕಾಲೇಜ್ ಕೀರ್ತಿ ವಿಜಯಪುರ ಜಿಲ್ಲೆ ಕೀರ್ತಿ ತಂದು ನಮ್ಮ ರಾಜ್ಯಕ್ಕೆ ಒಂದು ಖುಷಿ ವಿಚಾರ ಅಂತ ನಾನು ಹೇಳಲಿಕ್ಕೆ ಇದ್ದೀನಿ ಅವನ ವಿದ್ಯಾರ್ಥಿ ಬಹಳ ಅತ್ಯಂತ ಪ್ರಾಮಾಣಿಕ ಅತ್ಯಂತ ವಿದ್ಯಾ ಪ್ರತಿಭಾವಂತ ಬಡತನದಲ್ಲಿ ಬೆಳೆದಂಥ ಪ್ರತಿಭೆ ಬಡತನದಲ್ಲಿ ಬೆಳೆದಂಥ ಪ್ರತಿಭೆ ಸಾಕಷ್ಟು ರೆಗ್ಯುಲರ್ ಕ್ಲಾಸಿಗೆ ಬರುವ ಕೇಳಿದ ವರ್ಕನ್ನು ಅಷ್ಟೇ ನೀಟಾಗಿ ಮಾಡುವಂಥ ವಿದ್ಯಾರ್ಥಿ ಮತ್ತು ಅವನ ಬರವಣಿಗೆ ಸ್ಕಿಲ್ ಭಾಳ ಅದ್ಭುತವಾಗಿತ್ತು ಅವನ ಬರವಣಿಗೆ ಸ್ಕಿಲ್ ಈ ಇವೆಲ್ಲ ವಿಚಾರಗಳಿಂದ ಅವನು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾನೆ ಅಂತ ಹೇಳಿಕೆ ಇಷ್ಟಪಟ್ಟು ಯಾವ ವಿಷಯದಲ್ಲಿ ಅವನು ದ್ವಿತೀಯ ಪಿ ಯು ಸಿ ವಿಷಯದಲ್ಲಿ ಕಲಾ ವಿಭಾಗದಲ್ಲಿ ದ್ವಿತೀಯ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ ನಮ್ಮ ಹೆಸರು ಅಂಬರೀಶ್ ಈ ಉಪನ್ಯಾಸಕರು ಎಸ್ ಎಸ್ ಪಿ ಯು ಹೀಗೆ ವಿದ್ಯಾರ್ಥಿಗಳು ಈಗಿನ ವಿದ್ಯಾರ್ಥಿಗಳು ಮೊಬೈಲ್ಗಳನ್ನು ಬಿಟ್ಟು ಆದಷ್ಟು ಶಿಕ್ಷಣದ ಕಡೆಗೆ ಗಮನ ಕೊಟ್ಟು ಭವಿಷ್ಯದಲ್ಲಿ ಉನ್ನತ ಹುದ್ದೆಗಳನ್ನು ಪಡೀಲಿಕ್ಕೆ ಈಗಿಂದ ಕಷ್ಟಪಟ್ಟರೆ ಮುಂದೆ ಉನ್ನತ ಹುದ್ದೆಗಳು ಪಡಲಿಕ್ಕೆ ಸಾಧ್ಯ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪಾಲಕರು ಹೇಳಿಕೊಟ್ಟಂಥ ಮತ್ತು ಪಾಲಕರ ವಿಶ್ವಾಸವನ್ನು ಉಳಿಸಿಕೊಂಡು ಶಿಕ್ಷಕರ ವಿಶ್ವಾಸವನ್ನು ಉಳಿಸಿಕೊಂಡು ನ್ಯಾಯ ವಿನಯತೆ ನಡ್ಕೊಂಡ್ರೆ ಒಂದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯದ ಮತ್ತು ಜ ಭವಿಷ್ಯದಲ್ಲಿ ಅವರು ಉತ್ತಮ ಹುದ್ದೆಯನ್ನು ಪಡಲಿಕ್ಕೆ ಸಾಧ್ಯದ ಅಂತ ಹೇಳಿ ಧನ್ಯವಾದ ಹೆಸರು ವೇದಾಂತ ಅನುಮಾನವಿ ಇವತ್ತು ನಮ್ಮ ದ್ವಿತೀಯ ಪಿ ಎಸ್ ಸಿ ರಿಸಲ್ಟ್ ಬಂದಿದ್ದು ನಮಗೆಲ್ಲ ಸಂತೋಷಕರ ವಿಷಯ ಇದೆ ನಾನು ಪ್ರಥಮ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ನನಗೂ ತುಂಬ ಸಂತೋಷಕರ ವಿಷಯ ಆಗಿದ್ದು ಈ ಎಲ್ಲ ಇದಕ್ಕೆಲ್ಲ ಸಹಕಾರ ನಮ್ಮ ಶಾಲಾ ಶಿಕ್ಷಕರು ಎಸ್ ಎಸ್ ಪದವಿ ಎಸ್ ಎಸ್ ಕಾಲೇಜ್ ವಿಜಯಪುರ ಅಲ್ಲಿಂದ ಬಿ ಎಲ್ ಡಿ ಸುಸ್ತ ಅಲ್ಲಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ತು ಅದೇ ರೀತಿ ಗ್ರಂಥಾಲಯ ವ್ಯವಸ್ಥೆ ಅದೇ ರೀತಿ ನಮ್ಮ ಬಿ ಬಿ ಸಿ ಎಮ್ ಹಾಸ್ಟೆಲ್ ಶಾಸ್ತ್ರಿ ನಗರ ಅಲ್ಲಿಂದು ನಮಗೆ ತುಂಬ ಹೆಲ್ಪ್ ಸಿಕ್ತು ಅದರಿಂದ ಈ ರಿಸಲ್ಟ್ ಆಗೋಕ್ಕೆ ಕಾರಣ ಐತಿ ಈಗ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೀವಿ ನಾ ಈ ರೀತಿ ತಾಸದು ಈ ರೀತಿ ಯಾವ ಎಂದೂ ಓದಿಲ್ಲರಿನಾ ಓದ್ಬೇಕಂದ್ರೆ ಮನಸ್ಸು ಯಾವಾಗ ಬರುತ್ತೋ ಆ ಓದೋದು ಮೊಬೈಲ್ದಾಗ ಮೊಬೈಲ್ದಾಗ ನೋಡೋದು ಮೊಬೈಲ್ದ ಅಭ್ಯಾಸ ಬಿಟ್ಟದೆ ಮತ್ತೆ ಮಾಡಿ ನೋಡಿರ್ತೆ ಮತ್ತು ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ ಅದು ಇಟ್ಟಿದ್ರೆ ಆ ಪ್ರಿಪ್ರೇಟ್ರಿ ಎಕ್ಸಾಮ್ ಕಳಿಸಿ ಅವ ಎಕ್ಸಾಮ್ ರಿಪೀಟ್ ಆಗಿ ಅವ ಕ್ವಶನ್ಸ ಬಿದ್ದುದು ಅವ ಅದೇ ರೀತಿ ಆ ಕ್ವಶನಿಂದ ನೆನಪು ಐತಿ ಎಲ್ಲ ಆಲ್ ಎಲ್ಲ ನೆನಪು ಇದ್ದು ಎಲ್ಲ ರೀತಿ ಕ್ವಶನ್ ಕೇಳಿದ್ರಿ ಎಲ್ಲ ಶಿಕ್ಷಕರ ಸಹಾಯದಿಂದ ಎಲ್ಲ ಓದಿ ರಿಸಲ್ಟ್ ಆಯ್ತು ಎಕ್ಸಾಮ್ ಎಕ್ಸಾಮದ್ದು ಇತ್ತಂದ್ರೆ ಇವತ್ತು ಸುಮ್ಕುತಿಲ್ರಿ ಚಲೋ ತನಕ ಕೂತು ಓದಿವಿ ಅದ ಹೆಲ್ಪ್ ಆಗೈತೆ ನಾನು ಅನಿಸ್ತದೆ ಬರ್ತಿದ್ದೀವಿ ನಾ ಒಂದೂವರೆ ವರ್ಷ ಊರಿಂದ ಹೋಗುದು ಬರ್ದು ಮಾಡ್ತೀನಿ ತದನಂತರ ಒಂದು ಆರು ತಿಂಗಳ ಹಾಸ್ಟೆಲ್ ಆಗಿದ್ದೇನೆ ರೀ ಮೊದಲು ನಾ ಕಲ್ಬೇಳ್ಗಿಂದು ಹೋಗುದು ಬರ್ದು ಮಾಡ್ತೀನಿ ರೀ ನಮ್ಮೂರು ರೀ ಜಮಖಂಡಿ ತಾಲೂಕು ಅಲ್ಲಿ ವೇದಾಂತ ನಡಬಾಣ ಅಭಿ ಯಾರು ಎಲ್ಲ ಶಾಲಾ ಶಿಕ್ಷಕರ ಸ್ಫೂರ್ತಿ ಎಲ್ಲ ಎಲ್ಲರ ಸ್ಫೂರ್ತಿ ಅನ್ಕೊಂಡಿದ್ದಿಲ್ಲ ರೀ ಎಷ್ಟು ಸರ್ತಿ ಎಲ್ಲ ಗುರು ನಮ್ಮ ನಮ್ಮೂರನ ಇರೋರು ನಮ್ಮ ಅಮ್ಮಗಳು ಎಲ್ಲ ಇದ್ದಾರೆ ಮುಂದೆ ಏನಾಗಬೇಕು ಮುಂದೆ ಏನು ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತಂದ್ರೆ ಮುಂದೆ ಯಾವ ಬರ್ತಾವೋ ಹಾಕೋದು ಐ ಎಸ್ ಕೆ ಎಸ್ ಓದು ಏನು ಐತ್ರೀ ಓದ್ತಂದ್ರೆ ಮಾಡ್ತೀವಿ ಹಾಂ ಧನ್ಯವಾದ